ಎಲ್ಲರಿಗೂ ನಮಸ್ಕಾರ. Welcome back to my channel. ನಾನು ವರ್ಷಿತಾ. ನನ್ನ ಮಗ ಹೊಸ್ತಿಲು ಪೂಜೆ ಮಾಡೋಣ ಅಂತ ಎಲ್ಲ ರೆಡಿ ಮಾಡ್ಕೊಂಡಿದ್ದೆ. ಅವನು ಹೊಸ್ತಿಲು ದಾಟ್ತಾನೆ, ಬಾಗಿಲು ದಾಟ್ಬಿಟ್ಟ. ಪೂಜೆ ಮಾಡಿಬಿಡೋಣ ಅಂತ ಎಲ್ಲ ರೆಡಿ ಮಾಡ್ಕೊಂಡಿದ್ದೆ ಸಿಂಪಲಾಗಿ. ಅವನೇನು ಮಾಡ್ತಾಯಿದ್ದ ಅಂದರೆ, ನಾವು ಎಷ್ಟು ಹೊತ್ತು ನಿಂತ್ಕೊಂಡಿದ್ವಿ ಅವ್ನು ಬರಲಿ ದಾಟಲಿ ಅಂತ, ಎಷ್ಟೊತ್ತಾದರೂ ಬರಲೇ ಇಲ್ಲ. ನಾವು ವೀಡಿಯೋ ಎಲ್ಲ ಆಫ್ ಆದಮೇಲೆ ಬಂದ್ಬಿಟ್ಟ. ಆವಾಗ ಸ್ವಲ್ಪ ವೀಡಿಯೋ ಮಾಡ್ಕೊಂಡ್ವಿ. ನನಗೆ ಮೆಮೊರಿ ಆಗಿರಲಿ ಅಂತ ಈ ವಿಡಿಯೋನ ಶೇರ್ ಮಾಡ್ಕೋತಾ ಇದ್ದೀನಿ ಅಷ್ಟೇ. ತುಂಬ ಜನ ಕೇಳ್ತಾಯಿದ್ರಿ, ನಿಮ್ಮ ಪಾಪು ತೋರಿಸಿ ತೋರಿಸಿ ಅಂತ. ನಾನು ಅಷ್ಟಾಗಿ ತೋರಿಸ್ತಾ ಇರಲಿಲ್ಲ, ಬಟ್ ಈ ವಿಡಿಯೋದಲ್ಲಿ ತೋರಿಸಿದ್ದೀನಿ. ಹಾಗೆ ನನ್ನ ಮಗನಿಗೆ ನಾನು ಹುಡುಗಿ ಬಟ್ಟೆ ಹಾಕಬೇಕು ಅಂತ ಆಸೆ ಇತ್ತು, ಅದು ಕೂಡ ಹಾಕಿದ್ದೀನಿ. ಅದರಲ್ಲಿ ಯಾವ ರೀತಿ ಕಾಣ್ತಾ ಇದ್ದಾನೆ ಅಂತ ಹೇಳಿ. ಹೊಸ್ತಿಲು ದಾಟಿದ್ದಾದಮೇಲೆ ನಾವು ದುಡ್ಡು, ಆಮೇಲೆ ಸ್ವೀಟ್ ಬಾಕ್ಸು, ಹಣ್ಣು, ಬುಕ್ಕು ಎಲ್ಲ ಇಟ್ಟಿದ್ವಿ. ಅವನೇನು ತೊಗೊಂಡ ಅಂತಂದರೆ ಸ್ವೀಟ್ ಬಾಕ್ಸ್ ತೊಗೊಂಡ. ನಾವು ದುಡ್ಡು ಅಥವಾ ಬುಕ್ಕು ಏನೋ ತೊಗೋತಾನೆ ಅಂತ ನಾವು ಅಂದ್ಕೊಂಡಿದ್ವಿ. ಬಟ್ ಅವನು ಹೋಗಿ ಸ್ವೀಟ್ ಬಾಕ್ಸ್ನ ಓಪನ್ ಮಾಡಿ ಇಟ್ಕೊಂಡಿದ್ದ. ನೋಡಿ ಯಾವ್ಯಾವ ರೀತಿ ಆಡ್ತಾ ಇದ್ದಾನೆ ಅಂತ. ಆಮೇಲೆ ಅವನಿಗೆ ಆರತಿ ಮಾಡಿ ಎಲ್ಲ ಆದಮೇಲೆ ಯಾವ ರೀತಿ ಕ್ಯೂಟಾಗಿ ಕಾಣ್ತಾ ಇದ್ದಾನೆ ನೋಡಿ. ಇವನೇ ನನ್ನ ಮಗ. ತುಂಬ ಜನ ಕೇಳ್ತಾಯಿದ್ರಿ ಪಾಪುನ ತೋರಿಸಿ ತೋರಿಸಿ ಅಂತ, ಈ ವಿಡಿಯೋದಲ್ಲಿ ತೋರಿಸಿದ್ದೀನಿ, ನೋಡ್ಕೊಂಡು ಬನ್ನಿ. ನೆಕ್ಸ್ಟು ಕಾಯೆಲ್ಲ ಹೊಡೆದಿದ್ದಾಯಿತು. ನೆಕ್ಸ್ಟು ನನ್ನ ಪಾಪು ಹುಡುಗಿ ಬಟ್ಟೆಯಲ್ಲಿ ಯಾವ ರೀತಿ ಕಾಣ್ತಾ ಇದ್ದಾನೆ ಅಂತ ನೀವೇ ನೋಡಿ, ಕಮೆಂಟ್ ಮಾಡಿ. ಇವನೇ ನನ್ನ ಮಗ, ಹುಡುಗಿ ಬಟ್ಟೆಯಲ್ಲಿ ತುಂಬ ಕ್ಯೂಟಾಗಿ ಕಾಣ್ತಾ ಇದ್ದಾನೆ ಅವ್ವ. ನಿಮ್ಗೇನು ಅನಿಸ್ತು ಅಂತ ಕಮೆಂಟ್ ಮಾಡಿ. ನೆಕ್ಸ್ಟು ಇಲ್ಲಿ ನನ್ನ ಮಗನ ತುಂಟಾಟಗಳು ಎಲ್ಲ ಇರಲಿ ಅಂತ ಅದನ್ನು ಶೇರ್ ಮಾಡಿಕೊಂಡೆ. ಯಾವ ರೀತಿ ಆಟ ಆಡ್ತಾ ಇದ್ದಾನೆ ನೋಡಿ. ಇವೆಲ್ಲ ನೋಡೋಕ್ಕೆ ಒಂಥರ ಅಮ್ಮಗಳಿಗೆ ಏನೋ ಒಂಥರ ಖುಷಿ ಅಲ್ವಾ, ನನ್ನ ಮಕ್ಕಳು ಯಾವ ರೀತಿ ಆಡ್ತಾ ಇದ್ದಾರೆ ಅಂತ. ನೋಡಿ ಯಾವ ರೀತಿ ತುಂಟಾಟ ಆಡ್ತಾ ಇದ್ದಾನೆ, ತರಲೆ ಮಾಡಿಕೊಂಡು ಒಬ್ಬೊಬ್ಬನೇ ಆಟ ಆಡ್ತಾ ಇದ್ದ. ನಾನು ಅದೊಂದು ವೀಡಿಯೋ ಮಾಡಿಕೊಂಡೆ. ಈ ಬಟ್ಟೆಯಲ್ಲಿ ಯಾವ ರೀತಿ ಕಾಣ್ತಾ ಇದ್ದಾನೆ, ಹಾಗೆ ಹುಡುಗಿ ಬಟ್ಟೆಯಲ್ಲಿ ಯಾವ ರೀತಿ ಕಾಣ್ತಾ ಇದ್ದಾನೆ ಅಂತ ಕಮೆಂಟ್ ಮಾಡಿ. ಓ, ನನ್ನ ಮಗನ ಸ್ಮೈಲ್ ನೋಡಿ. ಹಾಗೆ ನನ್ನ ಮಗನಿಗೆ ನೀವೆಲ್ಲರೂ ಆಶೀರ್ವಾದ ಮಾಡಿ. ಇಷ್ಟು ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you.